ಬಂಧುಗಳೇ ನಮಸ್ಕಾರ. ನಾನು ಮತ್ತು ಸುಪ್ರಿಯಾ ಕೇರಳದ ಅಲೆಪ್ಪಿ ಅಥವಾ ಅಲಪ್ಪುಳ ಎನ್ನುವಂತಹ ಊರಿನಲ್ಲಿ ಈಗ ಒಂದು ಬ್ಯಾಕ್ ವಾಟರ್ಸ್ ಬೋಟಿಂಗ್ ಅಲ್ಲಿ ಹೋಗ್ತಿದ್ದೇವೆ. ಇದು ಸಮುದ್ರದಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿರಬಹುದು. ಇಲ್ಲಿಂದ ಒಂದು ಬಹುಶಃ ಅರ್ಧ ಕಿಲೋಮೀಟರ್ಗೆ ಕೇರಳದಲ್ಲಿ ಅತ್ಯಂತ ದೊಡ್ಡ ಸರೋವರ ವೆಂಬನಾಡ್ ಸರೋವರ ಅಂತ ಸುಮಾರು 3 ಜಿಲ್ಲೆಗಳಿಗೆ ಅಂಟಿಕೊಂಡಿರುವಂತಹ ಸರೋವರ, ಕೇರಳದಲ್ಲಿ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ. ನಾವು ನೋಡಿ ಇಲ್ಲಿ ಇದೊಂದೇ ಜಾಗದಲ್ಲಿ ನೂರಾರು ದೋಣಿಗಳು. ಈಗ ನಾವು ಹೋಗ್ತಿರುವಂತಹ ದೋಣಿಲಿ ಬಹುಶಃ ಇದು ಶೇರಿಂಗ್ ದೋಣಿ, ಆದರೆ ಪ್ರವಾಸಿಗರು ತುಂಬಾ ಕಡಿಮೆ ಇರೋ ಕಾರಣಕ್ಕಾಗಿರ್ಬೇಕು ನಾವಿಬ್ಬರೇ ಹತ್ತಿದ್ದಕ್ಕೂ ಅವರು ಹೊರಟರು. 2 ಗಂಟೆಯ ಟ್ರಿಪ್ಗೆ ಒಬ್ಬರಿಗೆ 600 ರೂಪಾಯಿ ಅಂತೆ. ಸೊ ನಮಗಿಬ್ಬರಿಗೂ 1200 ರೂಪಾಯಿ. ಇಲ್ಲೇ ಸುತ್ತಮುತ್ತ ಒಂದ್ 2 ಗಂಟೆಗಳ ಕಾಲ ತೋರಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ನಿಧಾನಕ್ಕೆ ಹೋಗ್ತಿದೆ ಬೋಟು, ಇದು ದೋಣಿ. ಇದು ಒಂದಿಬ್ರು ಮಲಗಿದ ತರ ಕೂತ್ಕೊಳ್ಳೋದಕ್ಕೆ. ಹಿಂದೆ ಅವರು ಬೋಟಿನ ಕ್ಯಾಪ್ಟನ್ನು ಒಂದಷ್ಟು ಹಿಂದಿ ಹಾಡು ಹಾಕಿದ್ದಾರೆ. 3 3 6 2 8 2 10 ಜನ ಹೋಗಬಹುದಾಗಿರುವಂಥ ಬೋಟ್ ಇದು. ನೀರು ಬಹುಶಃ ಇದು ಈ ಕಡೆ ಸಮುದ್ರದ ಕಡೆ ಹೋಗ್ತಿದೆ ಅನ್ಸುತ್ತೆ. ತುಂಬಾ ಏನು ಗಲೀಜಾಗಿದ್ದಂಗೆ ಕಾಣಿಸುತ್ತೆ ನೀರು. ನಾವು ಕೇರಳಕ್ಕೆ ಬಹುಶಃ 4-5 ಸಲನೇ ಬಂದಿದ್ದೀವಿ ಕಳೆದ ಒಂದು 10-15 ವರ್ಷದಲ್ಲಿ. ಆದರೆ ಎಲ್ಲ ಒಂದು ಕಡೆ ಬೋಟ್ನಲ್ಲೇ ಹೋಗಿದ್ವಿ, ಆದರೆ ಅದು ಈ ತರಹದ ಹಿನ್ನೀರಿನ ಬೋಟ್ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಸಮಯ ಇದ್ದಿದ್ರಿಂದ, ನಮಗೆ ಸಂಜೆ ತನಕ ಬಿಡುವಾಗಿದ್ದರಿಂದ ನಾವು ಉಳ್ಕೊಂಡಿದ್ದ ಜಾಗದಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿರುವಂತಹ ಅಲಪ್ಪುಳ ಅನ್ನುವಂತಹ ಜಿಲ್ಲಾ ಕೇಂದ್ರಕ್ಕೆ ಬಂದು ಕಾಯಂಕುಳಂದಿಂದ ಇಲ್ಲಿ bus stand, Kayamkulam KSRTC bus stand, Kerala State Road Transport Corporation KSRTC bus stand ಎದುರುಗಡೆನೆ ಇನ್ನೊಂದು 50 ಮೀಟ್ರಲ್ಲಿಯೇ, 50-100 ಮೀಟರ್ ಒಳಗಡೆನೆ ಇದು ಈ ದೋಣಿಗಳು ಸಿಗುತ್ತೆ. ನಾವು ಅಲ್ಲಿಂದ ಬಸ್ಸಲ್ಲಿ ಬಂದ್ವಿ. ಇಲ್ಲಿ ಬಹುಶಃ ಕೊಚ್ಚಿಗೆ 62 ಕಿಲೋಮೀಟರ್ ದೂರದಲ್ಲಿ, ಕೊಲ್ಲಂಗೆ 62 ಕಿಲೋಮೀಟರ್ ದೂರ. ಇದು ಬಹುಶಃ ಏರ್ಪೋರ್ಟ್ ಅನ್ಸುತ್ತೆ, ಟರ್ಮಿನಲ್, ಅಲಪ್ಪುಳ ಟರ್ಮಿನಲ್ ಅಂತ ಹೇಳ್ತಿದೆ. ಅದು ಬ್ಲೂ ಮೂನ್ ಅಂತ ಆ ದೋಣಿ ಹೆಸರು, ನಮ್ಮ ದೋಣಿ ಹೆಸರು ಏನೋ ಗೊತ್ತಿಲ್ಲ. ಇಲ್ಲಿ ಬಹುಶಃ ದೋಣಿಗಳನ್ನ ನಿಲ್ಲಿಸೋದಕ್ಕೂ ಇದೆ. ಬೇರೆ ಬೇರೆ ತರಹದ ಬೋಟ್ ಹೌಸ್ಗಳಿದೆ. ಬಹುಶಃ ಇದರಲ್ಲಿ ಇದ್ದ ಹಾಗೆ ಇಲ್ಲ, ಒಳ್ಳೆಯ ಸಪರೇಟ್ ಆದಂತಹ ಪ್ರೈವೇಸಿ ಇರುವಂತಹ ಮನೆ ತರಹ ಇರುವಂತಹ ಬೋಟ್ಗಳು ಇವೆ. ಬಹುಶಃ ನೀವು ಅಲ್ಲಿ ನೋಡಬಹುದು. ಇಲ್ಲೊಂದು ಹೋಗ್ತಿದೆ, ಇಲ್ಲೊಂದಷ್ಟು ಇವೆ. ಕೋಣೆಗಳಿರುವಂತಹ ಬೋಟ್ಗಳು, ದೋಣಿಗಳು. ಇದು ಯಾವ ಕಡೆ ಹೋಗ್ತಾ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಆಗಲೇ ನಾನು ಹೇಳಿದಾಗೆ ಕೇರಳದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ವೆಂಬನಾಡ್ ಸರೋವರ ಅಂತ. ಸುಮಾರು ಎಷ್ಟು ಅಗಲದಲ್ಲಿ 14 ಕಿಲೋಮೀಟರ್ ತನಕ ಇದೆ, ಮತ್ತೆ ಉದ್ದದಲ್ಲಿ 80 ಕಿಲೋಮೀಟರ್. ನನ್ನ ದಯವಿಟ್ಟು ಯಾರಾದ್ರೂ ವೆಂಬನಾಡ್ ಲೇಕ್ ಅಂತ ಗೂಗಲ್ ಮಾಡಿ ನೋಡಿದ್ರೆ ಅದ್ರ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅದನ್ನ ಕಾಮೆಂಟ್ಸ್ ಅಲ್ಲಿ ಸಾಧ್ಯವಾದ್ರೆ ಹಾಕಿ. ಅದು ಕೆಲವೊಂದು ಜಾಗದಲ್ಲಿ ಅತ್ಯಂತ ಅಗಲವಾಗಿರುವಂತಹ ಜಾಗದಲ್ಲಿ 14 ಕಿಲೋಮೀಟರ್ ಅಗಲ ಇದೆ, ಮತ್ತೆ ಉದ್ದ ಒಂದು 80 ಕಿಲೋಮೀಟರ್ ಇದೆ. ಒಂದು 3 ಜಿಲ್ಲೆಗಳು ಅದಕ್ಕೆ ತಾಗುತ್ತೆ ಅಂತ ನನಗೆ ಓದಿದ ನೆನಪು. ಅದು ಒಂದು ರೀತಿನಲ್ಲಿ ಸಮುದ್ರಕ್ಕೆ ಪ್ಯಾರಲಲ್ ಆಗಿ ಉತ್ತರದಿಂದ ದಕ್ಷಿಣಕ್ಕೆ ಇದೆ. ಈ ದಕ್ಷಿಣ ಭಾಗದಲ್ಲಿ, ಅಳಪ್ಪುಳಗೆ ದಕ್ಷಿಣ ಭಾಗದಲ್ಲಿ ಸ್ವಲ್ಪ ವಿಸ್ತಾರವಾಗಿದೆ. ಆದರೆ ಮೇಲಕ್ಕೆ ಹೋಗ್ತಾ ಹೋಗ್ತಾ ಇದು ಅಗಲ ಕಡಿಮೆ ಆಗುತ್ತಾ ಹೋಗುತ್ತೆ. ಹಿನ್ನೆಲೆಯಲ್ಲಿ ಸಂಜಯ್ ದತ್, ಮಾಧುರಿ ದೀಕ್ಷಿತ್, ಸಲ್ಮಾನ್ ಖಾನ್ರ ಸಾಜನ್ ಸಿನಿಮಾದ ಹಾಡುಗಳು ಹಾಕಿದ್ದಾರೆ.
ಬಹಳ ಸುಂದರವಾದಂತಹ ರಾಜ್ಯ ಕೇರಳ. ಹಾಗೆ ಇಲ್ಲಿ ಸಾಕಷ್ಟು ಶ್ರೀಮಂತಿಕೆಯೂ ಇದೆ ಮತ್ತು ಇವರು ಬಹಳ ಚೆನ್ನಾಗಿ ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಬಹುಶಃ ಒಂದು 10%ರಷ್ಟು ಜನ ಕೇರಳದಲ್ಲಿ ಪ್ರತ್ಯಕ್ಷವಾಗಿಯೇ ಪ್ರವಾಸೋದ್ಯಮದ ಮೇಲೆ ಅವಲಂಬಿತರಾಗಿದ್ದಾರೆ ಅನಿಸುತ್ತೆ. ಇನ್ನು ಪರೋಕ್ಷವಾಗಿ ಅದರ ಸಂಖ್ಯೆ ಬಹಳ ದೊಡ್ಡದು ಇರಬಹುದು. ಭಾರತದಲ್ಲಿ ಎಲ್ಲಿಯೂ ಇಲ್ಲದಂತಹ ಬ್ಯಾಕ್ ವಾಟರ್ಸ್ ಬೋಟಿಂಗ್ ಟೂರಿಸಂ ನಮಗೆ ಕೇರಳದಲ್ಲಿ ಸಿಗುತ್ತೆ. ಕರ್ನಾಟಕದಲ್ಲೂ ಇದನ್ನು ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ವಿಶೇಷವಾಗಿ ಕುಂದಾಪುರ, ಉಡುಪಿ ಭಾಗದಲ್ಲಿ ಮತ್ತು ಉತ್ತರ ಕನ್ನಡದ ಕೆಲವು ಭಾಗಗಳಲ್ಲಿ, ಮಂಗಳೂರಿನ ಕೆಲವು ಭಾಗಗಳಲ್ಲೂ ಸಹ ಮಾಡಬಹುದು. ಆದರೆ ಕಾರಣಾಂತರಗಳಿಂದ ಅಲ್ಲಿ ಈ ಮಟ್ಟಿಗೆ ಪ್ರವಾಸೋದ್ಯಮ, ವಿಶೇಷವಾಗಿ ಹಿನ್ನೀರಿನ ಪ್ರವಾಸೋದ್ಯಮ ಇಲ್ಲ. ಬಹುಶಃ ಕೇರಳದಲ್ಲಿರುವಂಥ 1% ಅಥವಾ 2ರಷ್ಟು ಹಿನ್ನೀರು ಪ್ರವಾಸವೂ ಸಹ ಕರ್ನಾಟಕದಲ್ಲಿಲ್ಲ ಅನಿಸುತ್ತೆ. ಇಲ್ಲಿಯ ದೊಡ್ಡ ದೊಡ್ಡ ದೋಣಿಗಳು, ಮನೆ ತರಹದ, ಅಂದರೆ ಕೋಣೆಗಳಿರುವಂತಹ ಎರಡು ಅಂತಸ್ತಿನ ದೋಣಿಗಳು, ಇವೆಲ್ಲವೂ ನೋಡಿದ್ರೆ ಇವು ಲಕ್ಷಾಂತರ ಅಲ್ಲ, ಬಹುಶಃ ಕೆಲವೊಂದು ಸಲ 50 ಲಕ್ಷ, 1 ಕೋಟಿ ತನಕನೂ ಇವಕ್ಕೆ ಬಂಡವಾಳ ಹಾಕಿರಬಹುದು ಅನ್ಸುತ್ತೆ. ಮತ್ತು ಅದೇ ರೀತಿಯಲ್ಲಿ ಅವರಿಗೆ ಆದಾಯವೂ ಇದೆ ಅನ್ಸುತ್ತೆ. ಸೊ ಇಲ್ಲಿಗೆ ನಾನು ಇದನ್ನ, ಈ ಲೈವ್ನ ಎಂಡ್ ಮಾಡ್ತೀನಿ. ಮುಂದಕ್ಕೆ ಏನಾದರೂ ವಿಶೇಷವಾದದ್ದು ಕಾಣಿಸಿದ್ರೆ ನಿಮಗೆ ಮತ್ತೆ ಲೈವ್ ಶೂಟ್ ಮಾಡ್ತೀನಿ. Thank you. ಒಳ್ಳೆಯದಾಗಲಿ.